ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to Veena Kannada vlogs. Actually ಇದು ದೀಪಾವಳಿಯ ನಂತರದ ದಿನದ ವ್ಲಾಗ್ ಆಗಿರುತ್ತೆ. ಆದರೆ ತುಂಬಾ ಲೇಟಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ ಅಷ್ಟೇ. ದೀಪಾವಳಿ ಲಕ್ಷ್ಮೀ ಪೂಜೆಯ ದಿನ ಅಲ್ಲ, ಅದರ ನಂತರದ ದಿನದಲ್ಲಿ ಹೀಗೆ ಸಗಣಿಯಿಂದ ತಗೊಂಡು ಆಗ ಅದರಲ್ಲಿ ಪಾಂಡುರಂಗನ ಮಾಡ್ತಾರೆ. ಪಾಂಡುರಂಗನ ಮಾಡಿ ಅದರ ಮೇಲೆ ಕೆಲವೊಂದು ಗಿಡದ ಕಡ್ಡಿಗಳೆಲ್ಲ ಸಿಗುತ್ತೆ, ಅದನ್ನು ಮತ್ತು ಹೂವನ್ನೆಲ್ಲ ಹಾಕಿ ರಂಗೋಲಿ ಎಲ್ಲ ಬಿಡಿಸಿ ಮನೆ ಬಾಗಿಲು ಆ ಕಡೆ ಈ ಕಡೆಯಲ್ಲಿ ಇಡ್ತಾರಂತೆ. ಆ ನಂತರ ಸಂಜೆ ಆಗುತ್ತಲ್ವ, ಆ ನಂತರ ಅದನ್ನು ಮನೆ ಮೇಲ್ಗಡೆ ಹೋಗಿ ತೊಗೊಂಡು ಹೋಗಿ ಇಡ್ತಾರಂತೆ. ಇದು ನನ್ನ ಅಜ್ಜಿ ಮಾಡ್ತಾ ಇರೋದು. ಹಾಗೆ ನಮ್ಮಮ್ಮನೂ ಮಾಡಿದರು, ಅದನ್ನು ನಮ್ಮನೆ ಬಾಗಿಲಲ್ಲಿ ಇಟ್ಟಿದ್ವಿ. ಹೀಗೆ ಸುಮಾರಷ್ಟು ಶಾಸ್ತ್ರಗಳು ಎಲ್ಲ ಪದ್ಧತಿಗಳು ಎಲ್ಲ ಊರ ಕಡೆ ಇರುತ್ತೆ. ಇಲ್ಲಿರೋ ನಮ್ಗಳಿಗೆ ಏನೂ ಗೊತ್ತಿರೋದಿಲ್ಲ, ಅದರಲ್ಲೂ ನಮಗಂತೂ ಏನೂ ಗೊತ್ತಿಲ್ಲ. ಯಾಕಂದರೆ ತುಂಬಾ ಕಡಿಮೆ ನಾವು ಊರಲ್ಲಿರುವಂಥ ದಿನಗಳು. ಹಬ್ಬ ಬಂದರೆ, ಜಾತ್ರೆ ಬಂದರೆ ಮಾತ್ರನೇ ಊರಿಗೆ ಹೋಗೋದ್ರಿಂದ ಆ ಟೈಮಲ್ಲಿ ಏನಿರ್ತೋ ಅದಷ್ಟೇ ಗೊತ್ತಿರೋದು. ನನಗೆ ತಿಳುವಳಿಕೆ ಬಂದಾಗಿಂದ ಅಂದರೆ ನೆನಪಿಲ್ಲ ನಾನು ಯಾವಾಗ ಊರಲ್ಲಿ ಹೋಗಿ ದೀಪಾವಳಿ ಆಚರಿಸಿದ್ದೆ ಅಂತೇಳಿ. ನಾನು ನೆನಪಿರೋ ಹಾಗೆ ದೀಪಾವಳಿ ಆಚರಿಸಿದ್ದೆ ಅಂದರೆ ಇದೇ ವರ್ಷ. ಹಾಗಾಗಿ ನನಗೂ ಇದೆಲ್ಲ ಗೊತ್ತಾಯಿತು, ಇಲ್ಲಾಂದರೆ ಗೊತ್ತಿರ್ತಿರ್ಲಿಲ್ಲ ನನಗೆ. ಮುಂಚೆ ನನಗೂ ಗೊತ್ತಿರಲಿಲ್ಲ. ಹೀಗೆ ಪದ್ಧತಿಗಳು ಎಲ್ಲ ಇರುತ್ತೆ. ಇನ್ನು ಈ ಪಾಂಡುರಂಗನ ಮಾಡ್ತಾ ಇದ್ದಾರಲ್ವ, ಅದನ್ನು ಯಾವ ಸೈಜಲ್ಲಿ ಬೇಕಿದ್ದರೂ ಮಾಡ್ಬೋದು. ದೊಡ್ಡ ದೊಡ್ಡದು ಮಾಡ್ಕೊಳ್ಬೋದು, ಪುಟಾಣಿ ಸಣ್ಣ ಸಣ್ಣದಾಗಿಯೂ ಮಾಡ್ಕೊಳ್ಬೋದು. ಅದನ್ನು ಸಗಣಿಯಿಂದನೇ ಮಾಡಬೇಕು ಅಷ್ಟೇ. ಹಾಗೆ ಅದ್ರ ಮೇಲೆ ಕಡ್ಡಿ ಏನೋ ಉತ್ತರಾಣಿ ಕಡ್ಡಿ ಅಂತ ಏನೋ ಸಿಗುತ್ತೆ, ಅದನ್ನು ಮತ್ತು ಹೂವು ಸಿಗುತ್ತೆ ಅದಕ್ಕೆ ಅಂತೇಳಿ ಏನೋ ಯೆಲ್ಲೋ ಕಲರ್ ಹೂವು ಸಿಗುತ್ತೆ. ಅದು ಮೆಡಿಸಿನಲ್ ಪ್ರಾಪರ್ಟಿ ಕೂಡ. ಆ ಹೂವು ಯೆಲ್ಲೋ ಕಲರ್ ಹೂವು ಇರುತ್ತೆ, ಅದು ಸ್ಕಿನ್ಗೆ ಫೇಸ್ಗೆಲ್ಲ ಒಳ್ಳೆಯದಂತೆ ಆ ಹೂವು. ಮತ್ತು ಹೀಗೆ ನಮ್ಮ ಮನೇಲಿ ಯಾವ್ದಾದ್ರು ಹೂಗಳಿದ್ರೆ ದಾಸವಾಳ ಅದು ಇದೆಲ್ಲ ಸಿಗುತ್ತಲ್ವ, ಅದನ್ನು ತೊಗೊಂಡು ಬಂದು ಆ ಏನು ನಾವು ಪಾಂಡುರಂಗ ಅಂತೇಳಿ ಮಾಡಿರ್ತೀವಲ್ವ, ಅದ್ರ ಮೇಲ್ಗಡೆ ಅದನ್ನು ಚುಚ್ಚಬೇಕು. ಚುಚ್ಚಿ ಮನೆ ಬಾಗಿಲ ಆ ಕಡೆ ಈ ಕಡೆಯಲ್ಲಿ ರಂಗೋಲಿ ಎಲ್ಲ ಬಿಡಿಸಿ ಅದರಲ್ಲಿ ಅದನ್ನು ಆ ಪಾಂಡುರಂಗ ಅಂದರೆ ಎಷ್ಟು ಮಾಡಿರ್ತೀವೋ ಅಷ್ಟನ್ನು ಆ ಕಡೆ ಈ ಕಡೆ ಒಂದಿಷ್ಟಿಷ್ಟು ಅಂತೇಳಿ ಇಡಬೇಕು. ಆ ನಂತರ ಸಂಜೆ ಎಲ್ಲ ಇವತ್ತಿನ ದಿನ ದೀಪ ಹಚ್ಚೋದು. ಫೈನಲ್ ಆಗಿ ನಾನು ಹೇಳಿದ್ನಲ್ವ, ಈ ರೀತಿ ಕಾಣಿಸುತ್ತೆ ಅದು ನಾವು ಮಾಡಿರೋ ಪಾಂಡುರಂಗ. ಇದು ನಮ್ಮ ಮನೆ ಮುಂದೆ ನಾವು ಪುಟಾಣಿ ಪುಟಾಣಿ ಪಾಂಡುರಂಗನ ಮಾಡಿಟ್ಟಿದ್ವಿ. ಅಲ್ಲಿ ನಮ್ಗೆ ಇಷ್ಟ ಬಂದಿರೋ ಸೈಜಲ್ಲಿ ನಾವು ಪಾಂಡುರಂಗನ ಎಲ್ಲ ಮಾಡಿ ಇಟ್ಟು ಪೂಜೆನ ಮಾಡ್ಬೋದು. ಪಾಂಡುರಂಗನೆಲ್ಲ ಕೂರಿಸಿ ಆದಮೇಲೆ ನಾವು ಒಂದು ಗದ್ದೆ ಇದೆ. ಗದ್ದೆ ಅಂದರೆ ನಮ್ಮ ಕಡೆಯಲ್ಲಿ ಹೊಲ ಅಂತಾರೆ, ಈ ಕಡೆಯಲ್ಲಿ ಗದ್ದೆ ಅಂತಾರೆ. ಆ ಹೊಲದಲ್ಲಿ ಒಂದು ದೇವಿ ದೇವಸ್ಥಾನ ಇದೆ, ಅಲ್ಲಿಗೆ ನಾವು ಹೊರಟಿದ್ವಿ. ನೋಡಿ ನಮ್ಮೂರಿಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತೇಳಿ, ತುಂಬಾ ಚೆನ್ನಾಗಿ ಹಸಿರು ಹಸಿರಾಗಿ ಕಾಣಿಸುತ್ತೆ ಈ ಟೈಮಲ್ಲಿ ನಮ್ಮೂರು. ನಾವು ಕೂಡ ಅಂದರೆ ಮಧ್ಯಾಹ್ನ ಹೊತ್ತಲ್ಲೇ ಹೋದರೆ ಸುಮ್ಮನೆ ಬಿಸಿಲಾಗುತ್ತೆ ಅಲ್ವಾ ಅಂತೇಳಿ ಬೆಳಿಗ್ಗೆ ತಿಂಡಿ ಎಲ್ಲ ತಿಂದ್ಕೊಂಡು ಇದೇನೇನು ಬೆಳಿಗ್ಗೆ ಪಾಂಡುರಂಗನಲ್ಲಿ ಕೂರಿಸೋದಿದೆಯೋ ಅದನ್ನೆಲ್ಲ ಮಾಡಿಕೊಂಡು ನಾವು, ನನ್ನ ಬಂಗಾರಿ ಮತ್ತು ನನ್ನ ಅಮ್ಮ ಮತ್ತು ಇನ್ನೊಬ್ಬ ನನ್ನ ಅಜ್ಜಿ ಮಗಳಿದ್ಲು, ಅವಳು ಕೂಡ ಬರ್ತೇನೆ ಅಂತ ಹೇಳಿದ್ಲು. ಹಾಗಾಗಿ ನಾವು 4 ಜನ ಒಟ್ಟಿಗೆ ಹೊರಟ್ವಿ. ತುಂಬಾ ಚೆನ್ನಾಗಿತ್ತು ಅಲ್ಲಿ ವ್ಯೂ. ಎಷ್ಟು ಖುಷಿ ಆಗ್ತಿತ್ತು ಅಂದರೆ ಅದರ ಮಧ್ಯದಲ್ಲಿ ನಡ್ಕೊಂಡು ಹೋಗೋದಕ್ಕೆ. ಅದರಲ್ಲಿ ಆ ಸೈಡಲ್ಲಂತೂ ಕಬ್ಬೆಲ್ಲ ಹಾಕಿದ್ರಲ್ವ, ತುಂಬಾ ಎತ್ತರವಾಗೆಲ್ಲ ಬೆಳೆದಿತ್ತಲ್ವ.
ನನ್ನ ಮಗಳಿಗಂತೂ ತುಂಬಾ ಖುಷಿ ಆಗಿಬಿಟ್ಟಿತ್ತು ಅಲ್ಲಿ ಓಡಾಡೋಕ್ಕೆಲ್ಲ. ಅಪರೂಪಕ್ಕೊಮ್ಮೆ ಊರಿಗೆ ಹೋದೆ ಹೀಗೆ ಏನು ನೋಡಿದ್ರೂ ಎಲ್ಲದಕ್ಕೂ ಎಕ್ಸೈಟ್ ಆಗಿಬಿಡ್ತೀವಿ. ನನಗೇನೆ ನಮ್ಮ ಊರು ನೋಡಿ ತುಂಬಾ ಎಕ್ಸೈಟ್ ಆಗಿಬಿಟ್ಟಿದೆ. ಯಾಕೆಂದರೆ ದೀಪಾವಳಿ ಟೈಮೆಲ್ಲ ಊರಿಗೆ ಹೋಗ್ತಿರ್ಲಿಲ್ವ, ಈ ಟೈಮಲ್ಲಿ ತುಂಬಾ ಹಸ್ರು ಹಸ್ರು ಹಸ್ರಾಗಿರುತ್ತೆ ಊರೆಲ್ಲ. ಆ ಗದ್ದೆ ನಡುವೆ ಹಸ್ರಲ್ಲಿ ನಡ್ಕೊಂಡು ಹೋಗಬೇಕಾದ್ರೆ ಅಷ್ಟೇನು ದೂರ ಇಲ್ಲ ಅದು ಗುಡಿ, ಆದರೂ ಹೋಗಿದ್ದೇ ಗೊತ್ತಾಗಲಿಲ್ಲ. ನನ್ನ ಮಗಳ ಜೊತೆ ಅದರಲ್ಲಿ ಆಟ ಆಡಿಕೊಂಡು ಆ ವಿಡಿಯೋ ಮಾಡಿಕೊಂಡು ಫೋಟೋ ತಕ್ಕೊಂಡು ಹೋಗ್ತಾ ಹೋಗುವಷ್ಟರಲ್ಲಿ ಕರೆಕ್ಟ್ ಆಯಿತು. ನಾವು ಹೋಗೋ ಟೈಮ್ಗೆ ನಮ್ಮ ತಾತ ಪೂಜೆ ಮಾಡ್ಕೊಂಡು ವಾಪಸ್ ಬರ್ತಾಯಿದ್ರು. ಅಲ್ಲಿ ಬೆಂಕಿ ಪೊಟ್ಟಣ ಇರಲಿಲ್ಲ ಅಂತೆ. ಅಂದರೆ ನಾವಲ್ಲಿ ಬತ್ತಿ ಊದುಬತ್ತಿ ಎಲ್ಲ ತೊಗೊಂಡು ಹೋಗಿರ್ತೀವಿ, ಎಣ್ಣೆ ಎಲ್ಲ ಅಲ್ಲಿ ನಾವೇ ಹಾಕಿ ದೀಪ ಹಚ್ಚಬೇಕು. ಅಲ್ಲಿ ಬೆಂಕಿ ಪೊಟ್ಟಣ ಇರಲಿಲ್ಲ ಅಂತೆ. ಅದಕ್ಕೆ ಹೇಳಿದರು ನೀವಾದರೂ ತಂದಿದ್ದೀರಾ ಅಂತೇಳಿ. ನಾವು ತಂದಿರಲಿಲ್ಲ. ಮತ್ತು ಅಲ್ಲಿ ಯಾರೋ ಒಬ್ಬರು ಅಜ್ಜ ಅಲ್ಲಿ ಹೋಗುವವರು ಹೋಗ್ತಾಯಿದ್ರು, ಅವ್ರನ್ನ ಕೇಳಿದ್ವಿ, ಅವ್ರು ನನ್ನ ಹತ್ರ ಇದೆ ತಗೊಳ್ಳಿ ಅಂತ ಹೇಳಿ. ಮತ್ತು ನಾವು ಅದನ್ನು ಬೆಂಕಿ ಎಲ್ಲ ದೀಪ ಎಲ್ಲ ಹಚ್ಚಿಬಿಟ್ಟು ಬಂದ್ವಿ. ನಮ್ಮ ತಾತ ಹೇಳ್ತಿದ್ರು ನಾನು ಹೀಗೆ ವೀಡಿಯೋ ಮಾಡಿ ಹಾಕ್ತೀಯ ಅಂತ. ಅದಕ್ಕೆ ನಾನು ಹೇಳ್ತಾಯಿದ್ದೆ ಏನಾಗೋದಿಲ್ಲ, ನಾನು ಹೇಳ್ತೀನಿ ನಮ್ಮ ಅಜ್ಜ ದೇವ್ರಿಗೆ ಹೋಗಿ ಈಗಲೇ ಬಂದರು ದೇವಸ್ಥಾನಕ್ಕೆ ಹೋಗಿದ್ರು ಅಂತೇಳಿ ಹೇಳ್ತೀನಿ ಅಂತೇಳಿ. ಇದೇ ನಾನು ಹೇಳಿದ್ನಲ್ವ ದೇವಸ್ಥಾನ, ಫುಲ್ ಗದ್ದೆಗಳ ನಡುವೆ ಆ ದೇವಸ್ಥಾನ ಇದೆ. ಸಣ್ಣ ದೇವಸ್ಥಾನ, ಆದರೆ ದೇವಿ ಪವರ್ ಮಾತ್ರ ತುಂಬಾ ದೊಡ್ಡದು, ತುಂಬಾ ಭಕ್ತಿಯಿಂದ ಹೋಗ್ತಾರೆ ಜನ ಅಲ್ಲಿಗೆ. ಹಾಗೆ ಅಲ್ಲಿ ತುಂಬಾ ಗಿಡಗಳನ್ನೆಲ್ಲ ನೆಟ್ಟಿದ್ದಾರೆ. ಅದ್ರ ಮೇಲ್ಗಡೆ ಹೂವು ಎಷ್ಟು ಚೆನ್ನಾಗಿ ಆಗಿತ್ತಂದರೆ ಆ ಮರದಲ್ಲಿ ಹೂವಾಗಿತ್ತು. ಹೂವನ್ನೆಲ್ಲ ಇಟ್ಕೊಂಡು ಏನೇನೋ ಮುರಿದ್ಬಿಟ್ಟು ಅವಳು ನಮ್ಮ ಜೊತೆ ನಮ್ಮ ಅಜ್ಜಿ ಮಗಳು ಬಂದಿದ್ಲು ಹೇಳಿದ್ನಲ್ಲ, ಅವಳು ಪಿಪಿ ಎಲ್ಲ ಮಾಡಿ ಏನೇನೋ ಊದ್ತಾ ಇದ್ಲು. ದೇವ್ರ ದರ್ಶನನೂ ಚೆನ್ನಾಗಾಯಿತು. ಮತ್ತು ದೀಪ ಎಲ್ಲ ಹಚ್ಚಿ ಊದ್ಬತ್ತಿ ಎಲ್ಲ ಬೆಳಗಿ ಆ ವಾತಾವರಣಕ್ಕೆ ತುಂಬ ಹೊತ್ತು ನಾವು ಅಲ್ಲೇ ಕೂತ್ಕೊಂಡಿದ್ವಿ. ಇದಾದ ನಂತರ ನಮ್ಗೆ ಇನ್ನೂ ಎರಡು ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಅದ್ರ ಬಗ್ಗೆ ತಲೆಯಲ್ಲೇ ಇಲ್ಲದೆ ಎಷ್ಟು ಚೆನ್ನಾಗಿ ಅಲ್ಲಿ ಕೂತ್ಕೊಂಡಿದ್ವಿ ಅಂದರೆ ಅಷ್ಟು ಒಳ್ಳೆ ತಂಪು ಗಾಳಿ, ಅದರಲ್ಲೂ ವೆದರ್ ಕೂಡ ಚೆನ್ನಾಗಿತ್ತಲ್ವ. ಈ ಸಲ ಊರಿಗೆ ಹೋದಾಗ ಖುಷಿ, ನನ್ನ ಮಗಳಂತೂ ತುಂಬಾ ಖುಷಿ ಆಗಿಬಿಟ್ಟಿದ್ಲು. ಆ ಬಿದ್ದಿರೋ ಹೂವೆಲ್ಲ ಹೆಕ್ಕಿ ಹೆಕ್ಕಿ ಅದರಲ್ಲಿ ಆಟ ಆಡ್ತಾಯಿದ್ಲು. ಅವಳು ಬಂದಿದ್ಲು ಹೇಳಿದ್ನಲ್ಲ, ಅವಳು ಅವಳನ್ನ ಆಡಿಸ್ತಾ ಇದ್ಲು. ಆನಂತರ ಇಲ್ಲೇ ಪಕ್ಕದಲ್ಲೇ ಒಂದು ಪುಟ್ಟದಾಗಿರೋ ಒಂದು ನಾಗಪ್ಪನ ಮೂರ್ತಿನ ಇಟ್ಟಿದ್ದಾರೆ. ಅದಕ್ಕೂ ಕೂಡ ಪೂಜೆನ ಮಾಡಬೇಕಂತೇಳಿ ಪೂಜೆ ಮಾಡಿಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ವಿ. ಇದು ಬೆಳ್ಳಿದು ನಾಗಪ್ಪ, ಅದನ್ನು ಅಲ್ಲಿ ಇಟ್ಟಿದ್ದಾರೆ. ಅದಕ್ಕೂ ಸಹ ಪೂಜೆ ಮಾಡಿಕೊಂಡು ನಾವು ಅಲ್ಲಿಂದ ಹೊರಟ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಸುತ್ತಮುತ್ತ ಅಲ್ಲಿ ನೇಚರ್ ಅಂತೇಳಿ. ನಾವು ಚಿಕ್ಕವ್ರು ಇರಬೇಕಾದ್ರೆ ಇಲ್ಲಿ ಕಾಣಿಸ್ತಿದೆಯಲ್ವ ಗಿಡ, ಈ ಗಿಡದಲ್ಲಿ ಸಣ್ಣ ಸಣ್ಣ ಹೂವು ಇದೆಯಲ್ಲ, ಅದನ್ನು ಕಿತ್ಬಿಟ್ಟು ಅದನ್ನು ಮೂಗಿಗೆ ಅಂದರೆ ಮೂಗು ಚುಚ್ಚಿರೋಕ್ಕಿಂತ ಮುಂಚೆ ಮೂಗಲ್ಲಿ ಇಟ್ಕೊಂಡು ಮೂಗ್ಬಟ್ಟು ಅಂತೇಳಿ ಎಲ್ರಿಗೂ ತೋರಿಸ್ತಾ ಇದ್ವಿ. ನಾವು ನಮ್ಗೆ ಮೂಗ್ಬಟ್ಟು ಮುಂದೆ ಹೇಗೆ ಚುಚ್ಚಿದ್ರೆ ನಾವು ಹೇಗೆ ಕಾಣಿಸ್ತೀವಿ ಅಂತೇಳಿ ಅದನ್ನು ಅದರಲ್ಲಿ ಸೈಜ್ ಇರುತ್ತೆ, ಸಣ್ಣ ಸಣ್ಣ ಹೂ ದೊಡ್ಡ ದೊಡ್ಡ ಹೂ ಇರುತ್ತೆ, ದೊಡ್ಡದು ಸಣ್ಣದೆಲ್ಲ ಇಟ್ಕೊಂಡು ಇಟ್ಕೊಂಡು ಕನ್ನಡಿಯಲ್ಲಿ ನೋಡ್ಕೊಳ್ತಾ ಇದ್ವಿ. ಹಾಗಿದ್ರೆ ನಂಗೆ ಮೂಗ್ಬಟ್ಟು ಚುಚ್ಚಿದ್ರೆ ನಾನು ಈ ಥರ ಕಾಣಿಸ್ತೀನಿ ಅಂತೇಳಿ. ಹಾಗೆ ನನ್ನ ಮಗಳನ್ನ ಗದ್ದೆಯಲ್ಲಿ ನಿಲ್ಲಿಸಿ ಒಂದೆರಡು ಫೋಟೋಸು ವೀಡಿಯೋಸ್ ಎಲ್ಲ ತಗೊಂಡ್ವಿ. ಅವಳಂತೂ ಫುಲ್ ಖುಷಿ ಆಗಿಬಿಟ್ಟಿದ್ಲು. ಆನಂತರ ನಾವು ಕೂಡ ಅಲ್ಲಿಂದ ಹೊರಟು ಮತ್ತೆ ಮನೆಗೆ ಹೋದ್ವಿ. ಅಲ್ಲಿಂದ ಮನೆಗೆ ಹೋಗಿ ನಂತರ ಇನ್ನೂ ಎರಡು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿದ್ನಲ್ವ, ಮತ್ತು ಅಲ್ಲಿಗೆ ಏನೇನು ಬೇಕು ಅದನ್ನೆಲ್ಲ ತೊಗೊಂಡು ನಾವು ನೆಕ್ಸ್ಟ್ ಹೋಗಿದ್ದೆ ಬೀರಪ್ಪಜ್ಜನ ಗುಡಿಗೆ.
ನಂತರ ನೈವೇದ್ಯನೆಲ್ಲ ಸಲ್ಲಿಸಿ ಅಲ್ಲೇ ಸ್ವಲ್ಪ ಹೊತ್ತು ಕೂತಿದ್ದು ಪೂಜೆನೆಲ್ಲ ಮುಗಿಸ್ಕೊಂಡು ನಾವು ನಂತರ ಅಲ್ಲಿಂದ ಹೊರಟ್ವಿ. ಆದರೆ ಒಂದು ಹೇಳ್ತೀನಿ ನಿಮಗೆ, ನಮ್ಮ ಈ ಮಂಗಳೂರು ಸೈಡಲ್ಲಿ ಅಥವಾ ಇಲ್ಲಿ ಬೇರೆ ಕಡೆಗಳಲ್ಲಿ ದಕ್ಷಿಣ ಕರ್ನಾಟಕದಲ್ಲಿ ಇರುವಂಥ ದೇವಸ್ಥಾನಗಳ ಥರ ನಮ್ಮ ಉತ್ತರ ಕರ್ನಾಟಕದ ಸಣ್ಣ ಊರಲ್ಲಿರುವಂಥ ಗುಡಿಗಳು ಇರೋದಿಲ್ಲ. ಯಾಕಂದರೆ ಅಲ್ಲಿಯ ಗುಡಿಗಳೇ ಬೇರೆ ರೀತಿ ಇರುತ್ತೆ, ಇಲ್ಲಿಯ ಗುಡಿಗಳೇ ಬೇರೆ ರೀತಿ ಇರುತ್ತೆ. ಮತ್ತು ಇಲ್ಲೇನು ನೋಡ್ತಿದ್ದೀರಾ, ಅಲ್ಲಿ ಇಲ್ಲಿ ಕಾಣಿಸ್ತಿದೆಯಲ್ಲ ಡೊಳ್ಳು, ಅದನ್ನು ಜಾತ್ರೆ ಸಮಯದಲ್ಲಿ ಇಲ್ಲಿ ಬಾರಿಸ್ತಾರೆ. ಅದ್ರ ವೈಬ್ರೇಷನ್ನೇ ಬೇರೆ. ಆ ಡೊಳ್ಳನ್ನು ಬಾರಿಸ್ಬೇಕಾದ್ರೆ ಒಂಥರ ವೈಬ್ರೇಷನ್ ಆಗ್ತಾ ಇರುತ್ತೆ, ಅದನ್ನು ಕೇಳೋಕ್ಕೂ ಒಂಥರ ಏನೋ ಖುಷಿ ಅನ್ನಿಸ್ತಿರುತ್ತೆ. ಆ ಥರ ತುಂಬಾ ಚೆನ್ನಾಗಿ ಇಲ್ಲಿ ಊರಲ್ಲಿ ಹಬ್ಬದ ದಿನಗಳಲ್ಲಿ ಡೊಳ್ಳನ್ನು ಬಾರಿಸ್ತಾರೆ. ಮತ್ತು ಈ ದೇವರಿಗೆ ಭಂಡಾರನ ಕೊಡ್ತಾರೆ. ಈ ರೀತಿ ಇಲ್ಲಿ ಭಂಡಾರನೇ ಹಚ್ಕೊಳ್ತಾರೆ. ಇದನ್ನು ಹಚ್ಕೊಳ್ಳೋಕ್ಕೂ ಸಣ್ಣ ಬೊಟ್ಟು ಹಚ್ಕೊಳ್ಳೋದಲ್ಲ, ಅದಕ್ಕೆ ಅಂತೇಳಿ ರೀತಿ ಇದೆ, ಆ ಥರನೇ ಇದನ್ನು ಹಚ್ಕೊಳ್ಬೇಕು ಕೂಡ. ಅದು ತುಂಬಾ ಅದ್ಧೂರಿಯಾಗಿ ಇಲ್ಲಿ ಹಬ್ಬ ಎಲ್ಲ ನಡೆಯುತ್ತೆ. ನೋಡೋಣ, ಈ ಸಲ ಹಬ್ಬಕ್ಕೆ ಹೋದರೆ ಆ ವಿಡಿಯೋನ ಕೂಡ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೋತೀನಿ. ಆ ನಂತರ ಇದು ಹನುಮಂತನ ದೇವಸ್ಥಾನ. ಇದು ಮುಂಚೆ ಹೀಗಿರಲಿಲ್ಲ ಗುಡಿ. ಈಗ ಸ್ವಲ್ಪ ದಿನದ ಹಿಂದೆಯಲ್ಲಿ ಅದನ್ನು ಮತ್ತೆ ಇನ್ನೊಂದು ಸಲ ಕಟ್ಟಿಸಿರೋದ್ರಿಂದ ಈಗ ತುಂಬಾ ಚೆನ್ನಾಗಿದೆ ಕಳಸ ಎಲ್ಲ. ಇದು ನಮ್ಮೂರಿನ ಹನುಮಪ್ಪಜ್ಜನ ನೋಡಿ ನೀವು, ಆಂಜನೇಯನ ಗುಡಿ, ಆಂಜನೇಯನ ದರ್ಶನವನ್ನು ನೀವು ಮಾಡ್ಕೊಳ್ಳಿ. ನಮ್ಮ ಹತ್ರ ನಾವೇನು ತೊಗೊಂಡು ಹೋಗಿದ್ವಿ ಅದನ್ನೆಲ್ಲ ಇಲ್ಲಿ ಕೂಡ ದೇವರಿಗೆಲ್ಲ ಸಲ್ಲಿಸಿದ್ವಿ. ಇಲ್ಲಿ ಒಬ್ಬೊಬ್ಬರು ಒಂದೊಂದು ಥರ ನೈವೇದ್ಯನ ಮಾಡಿಕೊಂಡು ತೊಗೊಂಡು ಬರ್ತಾರೆ, ಅದನ್ನು ಅರ್ಚಕರು ದೇವರಿಗೆ ಸಲ್ಲಿಸ್ತಾರೆ. ನಮ್ಮೂರ ಹನುಮಪ್ಪ ಹೇಗಿದ್ದಾನೆ ಹಾಗೆ ವಿಶೇಷವಾಗಿ ತುಂಬಾ ಪವರ್ ಇದೆ. ನಾವು ಒಂದು ವರ್ಷವೂ ಜಾತ್ರೆನ ಮಿಸ್ ಮಾಡ್ಕೊಳ್ಳೋದಿಲ್ಲ. ಯಾಕಂದರೆ ನಾವು ಮಿಸ್ ಮಾಡಿಕೊಂಡ್ರು ಅವ್ನು ಹೇಗಾದರೂ ಮಾಡಿ ನಮ್ಮನ್ನ ಅಲ್ಲಿ ಜಾತ್ರೆಗೆ ಕರೆಸ್ಕೊಂಡೇ ಕರ್ಸ್ಕೊತಾನೆ. ಮನೆಯಲ್ಲಿ ಎಲ್ರಿಗೂ ಆಗದೆ ಇದ್ರೂ ಒಬ್ಬರಾದರೂ ಹೋಗಿ ಜಾತ್ರೆ ದಿನ ಮನೆಯಲ್ಲಿದ್ದು ಜಾತ್ರೆನ ಮುಗಿಸ್ಕೊಂಡು ದರ್ಶನ ಮಾಡ್ಕೊಂಡು ಹಣ್ಣು ಕಾಯನ್ನೆಲ್ಲ ಒಡೆಸ್ಕೊಂಡು ಬರೋದು. ಹಾಗೆ ನಮ್ಮೂರಲ್ಲಿ ಎಲ್ಲ ಊರಿಗೆ ಅಂತೇಳಿ ಏನಾದರೂ ಬಹುಮಾನಗಳು ಪ್ರಶಸ್ತಿಗಳು ಬಂದಿರುತ್ತಲ್ವ, ಅದನ್ನೆಲ್ಲ ಈ ಪ್ಲೇಸಲ್ಲಿ ಇಲ್ಲಿ ಮುಂದ್ಗಡೆ ಏನು ಕಾಣಿಸ್ತಿದೆಯೋ ಅಲ್ಲಿ ಇಟ್ಟಿರ್ತಾರೆ. ಈಗ ನಾರ್ಮಲ್ ಡೇಸ್ ಆಗಿರೋದ್ರಿಂದ ದೇವಸ್ಥಾನ ಹೇಗಿರುತ್ತೆ ಹೊರತು ಏನಾದರೂ ಹಬ್ಬ ಹರಿದಿನಗಳಲ್ಲಿ ನಮ್ಮೂರನ್ನು ನೋಡ್ಬೇಕು ನೀವು. ಇನ್ನೊಂದು ಸ್ವಲ್ಪ ಕಾರ್ತಿಕ್ ಮಾಸ ಆಲ್ರೆಡಿ ಸ್ಟಾರ್ಟ್ ಆಗಿರೋದ್ರಿಂದ ಕಾರ್ತಿಕದಲ್ಲಿ ಐದನೇ ಶನಿವಾರ ಏನು ಊರಲ್ಲಿ ಜಾತ್ರೆ ಇದೆ. ನಾನು ಅದಕ್ಕೆ ಖಂಡಿತವಾಗ್ಲೂ ಹೋಗ್ತೀನಿ. ಆ ವ್ಲಾಗ್ ಕೂಡ ನಿಮಗೆ ಶೇರ್ ಮಾಡ್ಕೊಳ್ತೀನಿ, ನಮ್ಮೂರಲ್ಲಿ ಹೇಗೆ ಹಬ್ಬನ ಆಚರಿಸ್ತಾರೆ ಅಂತೇಳಿ ನೀವು ಕೂಡ ನೋಡಿ. ಹಾಗೆ ನಮ್ಮೂರಿನ ಹಳೇ ಮನೆಗಳಿವೆಲ್ಲ, ಅಂದರೆ ನಮ್ಮ ಸಂಬಂಧಿಕರ ಮನೆಗಳೇ ನೋಡಿ ಹೇಗಿದೆ ಅಂತೇಳಿ. ಈಗೆಲ್ಲ ಎಷ್ಟೆಲ್ಲ ಕಿಚನ್ಗಳು ಎಷ್ಟೆಲ್ಲ ಮಾಡಿಫೈ ಮಾಡಿರ್ತಾರೆ, ಎಷ್ಟೆಲ್ಲ ಟೆಕ್ನಾಲಜಿಗಳನ್ನ ಬಳಸಿ ಅಡುಗೆ ಮನೆಯನ್ನೆಲ್ಲ ಮಾಡಿರ್ತಾರೆ. ಆದರೆ ಆಗಿನ ಕಾಲದಲ್ಲಿ ನೋಡಿ ಹೇಗೆಲ್ಲ ಅಡುಗೆ ಮನೆಗಳಿತ್ತಂತೇಳಿ. ಹಾಗೆ ಇವತ್ತಿನ ದಿನ ಯಾರ ಮನೆ ಬಾಗಿಲ ಮುಂದೆ ನೋಡಿದರೂ ಕೂಡ ಹೀಗೆ ಪಾಂಡುರಂಗನ ಮಾಡಿ ಇಟ್ಟಿರ್ತಾರೆ. ಹಾಗೆ ಅಲ್ಲಿ ಕಾಣಿಸುವಂಥ ಮನೆಗಳ ಗೋಡೆಗಳನ್ನ ಸ್ವಲ್ಪ ಅಬ್ಸರ್ವ್ ಮಾಡಿ, ಎಷ್ಟು ದಪ್ಪ ಇದೆ ಅಂದರೆ ಅದು ನಾವು ನಾರ್ಮಲಾಗಿ ಕಟ್ಟುವಂಥ ಕೆಂಪು ಕಲ್ಲಲ್ಲಿ ಕಟ್ಟಿರುವಂಥ ಮನೆಗಳಲ್ಲ, ಅದು ಬಂಡೆ ಕಲ್ಲು ಥರ ಇರುವಂಥ ಕಲ್ಲುಗಳಿಂದ ಕಟ್ಟಿರುವಂಥ ಮನೆಗಳು. ಹಾಗೆ ಈ ಮನೆ ಮೇಲ್ಛಾವಣಿನ ಅಬ್ಸರ್ವ್ ಮಾಡಿ ಅಂತೆ, ಫುಲ್ ಏನು ಮೇಲ್ಛಾವಣಿ ಇದೆ ಅಲ್ವಾ, ಅದನ್ನು ಫುಲ್ ಕಟ್ಟಿಗೆಯಲ್ಲಿ ಅವ್ರು ತುಂಬಿಸ್ಬಿಟ್ಟಿದ್ದಾರೆ. ಅದಷ್ಟೇ ಅಲ್ಲದೆ ಆ ಮನೆಯಲ್ಲಿ ಏನಿರೋರು ನಮಗೆ ಅಜ್ಜ ಅಜ್ಜಿ ಎಲ್ಲ ಆಗಬೇಕು, ಆ ಥರ ಸಂಬಂಧ. ಅವ್ರ ಅಜ್ಜ ಅಜ್ಜಿ ಅವ್ರ ಮುತ್ತಜ್ಜಿ ಕಾಲದಿಂದನೂ ಆ ಮನೆ ಇತ್ತಂತೆ. ಹಾಗಾದರೆ ಯೋಚನೆ ಮಾಡಿ, ಆಗಿನ ಕಾಲದಲ್ಲಿ ಎಷ್ಟು ಯಾವ ಥರ ಮನೆನ ಕಟ್ತಿದ್ರು ಅಂತೇಳಿ, ಅಷ್ಟು ಗಟ್ಟಿಯಾಗಿ ನೂರಾರು 200 300 400 ವರ್ಷಗಳಷ್ಟು ಮನೆ ಬಾಳಿಕೆ ಬರ್ತಿತ್ತು ಅಂದರೆ, ಈಗೆಲ್ಲ ಹೊಸ ಮನೆಲ್ಲ ಕ್ರ್ಯಾಕ್ಸು ಅದು ಇದು ಅಂತೇಳಿ ಎಲ್ಲ ಆಗ್ತಾ ಇರುತ್ತೆ ಅಲ್ವಾ.
ಅವ ನೋಡವ ಅವ್ರಪ್ಪ ತೋರ್ಸಂತೆ ಉಪ್ಪ ಕೊಡಂತ ವಿಡಿಯೋದಾಗ. ಹೇಳಿ, ಏನು ಏನು ಹೇಳು ಹೇಳ. ಹಾ, ಏನ್ ಏನ್ ಹೇಳ, ಏನ್ ಹೇಳ, ಏನು ಈಗ ಹೇಳ, ಏನ ಅಂದಲ್ಲ. ಇಲ್ಲೇ ಸಿಗ್ಬಾರ್ದಂತವ್ರಿಗೆ ಬಸ್ ಇವ ಅಂದ, ಕುಳಗೇರಿಗೆ ಹೋಗಿ ಸಿಗ್ಬಾರ್ದಂತ ಇವ ಅಂದ್ರ.
ಹಾಗೆ ನಾವು ಆವತ್ತೇ ಅಲ್ಲಿಂದ ಹೊರಟ್ವಿ ಊರಿಂದ. ನಾವು ಹೊರಡಬೇಕಾದ್ರೆ ನಮಗೆ ನಮ್ಮ ಮಗಳು ಗಾಡಿ ಸಿಗಲಿಲ್ಲ. ಅಲ್ಲಿರೋ ಮಕ್ಕಳೆಲ್ಲ ನಂಗೆ ತಮಾಷೆ ಮಾಡ್ತಿದ್ರು, ನಿಮಗೆ ಬಸ್ಸೇ ಸಿಗಬಾರ್ದು, ನೀವು ಊರಿಗೆ ಹೋಗಬಾರ್ದು, ಇಲ್ಲೇ ಇರಬೇಕು ಅಂತೇಳಿ. ನಾನಂತೂ ಅಲ್ಲಿಂದ ಒಂದು ಬಸ್ ಸಿಕ್ತು, ಗಾಡಿ ಸಿಕ್ತಂತ ಅಲ್ಲಿಂದ ಹೋದ್ವಿ. ಅದು ಇನ್ನೊಂದು ಅಲ್ಲಿ ಇಳಿದ್ಮೇಲೆ ಇನ್ನೊಂದಿಂದ ಹೋಗಬೇಕು. ನೋಡ್ತಾ ಇದ್ದೀರಲ್ವ ಎಷ್ಟೊಂದೆಲ್ಲ ರಶ್ ಇದೆ ಅಂತೇಳಿ. ಹಾಗೆ ನಮ್ಮ ಆಚೆಯಲ್ಲಿ ತುಂಬಾ ರಶ್ ಇದೆ. ಅದರಲ್ಲೂ ಈಗ ಫ್ರೀ ಆದಮೇಲೆ ಆದರೂ ಹೇಳೋಕ್ಕೆ ಕಾಲು ಇಡೋಕ್ಕೆ ಜಾಗ ಇರಲ್ಲ, ಆ ನಮೂನೆ ರಶ್ ಇರುತ್ತೆ. ಮೂರ್ನಾಲ್ಕು ಬಸ್ ಹೋಗಲಿ ಅಂತೇಳಿ ನಾವೇ ಬಿಟ್ವಿ, ಯಾಕಂದರೆ ಅಷ್ಟು ರಶ್ ಇತ್ತು, ಮಗುನ ಕರ್ಕೊಂಡು ಹೋಗೋದಾಗಲ್ಲ ಅಂತೇಳಿ. ಕೊನೆಗೊಂದು ಬಸ್ ಬಂತು, ಅದು ತುಂಬಾ ಖಾಲಿ ಖಾಲಿ ಇತ್ತು, ಹಾಗಾಗಿ ಆರಾಮಲ್ಲಿ ಬಂದ್ವಿ. ನನ್ನ ಮಗಳು ನೋಡಿ ಅವ್ರ ಮನೆಗೆ ಬಂದಮೇಲೆ ಎಷ್ಟೆಲ್ಲ ಚೂಟಿ ಥರ ಮಾಡ್ತಿದ್ದಾಳೆ ಅಂತೇಳಿ. ನೀರು ಹಿಡಿಯೋದು, ಅವಳಿಗೆ ನೀರು ಮಣ್ಣು ಆಟ ಆಡೋದಂದ್ರೆ ಅಂದರೆ ಸಾಕು ಅವಳಿಗೆ, ಅಷ್ಟು ಜೋಶ್ ಬಂದುಬಿಡುತ್ತೆ ಅವಳಿಗೆ ನೀರಲ್ಲಿ ಆಟ ಆಡೋಕ್ಕೆಲ್ಲ. ತುಂಬಾ ಖುಷಿಯಿಂದ ಆಟ ಆಡ್ತಾ ಇದ್ದಾಳೆ ನೋಡಿ ಯಾವ ಥರ ಆಡ್ತಿದ್ದಾಳೆ ಅಂತೇಳಿ. ಆವತ್ತಿನ ದಿನ ಅಂತೂ ಅಲ್ಲಿ ಇಲ್ಲಿ ಓಡಾಡಿ ಬಸ್ಸಲ್ಲಿ ಅದು ಇದು ಗಾಡಿ ಹತ್ತಿ ಸುಸ್ತಾಗಿ ಮಲ್ಕೊಂಡು ಬಿಟ್ವಿ. ನೆಕ್ಸ್ಟ್ ಡೇ ನಾವು ಕೂಡ ಹೊರಡ್ಬೇಕಂದ್ರೆ 2 ದಿನ ಅಷ್ಟೇ ಇರಬೇಕು ಅಂತ ಅಂದ್ಕೊಂಡಿದ್ದಲ್ವ, ಹಾಗಾಗಿ ಒಂದಿನ ಅಂದರೆ ನಮ್ಮದು ಬಸ್ಸಲ್ಲೇ ಕಳೆದು ಹೋಯಿತು, ಗಾಡಿಯಲ್ಲಿ ಹತ್ತೋದು ಬರೋದು ಅಂತೇಳಿ. ನೆಕ್ಸ್ಟ್ ಡೇ ನಮ್ಮೂರಲ್ಲಿ ಒಂದು ಮಠ ಇದೆ, ಆ ಮಠಕ್ಕೆ ಹೋಗೋಣ ಅಂತೇಳಿ ನಾನು, ಅಜ್ಜಿ, ನಮ್ಮಮ್ಮ, ನನ್ನ ತಮ್ಮ, ನನ್ನ ಮಗಳು ಎಲ್ಲ ಹೊರಟ್ವಿ. ಇದೇ ಮಠ. ಈ ಮಠದಲ್ಲೇ ನನ್ನ ಮದುವೆನೂ ಸಹ ಆಗಿದ್ದು. ತುಂಬಾ ವಿಶಾಲವಾಗಿ ಸ್ಪೇಸಿಯಸ್ ಆಗಿದೆ, ತುಂಬಾ ಜಾಗ. ಆದರೆ ಹೋಗೋಕೆ ಸ್ವಲ್ಪ ದೂರ ಅಷ್ಟೇ. ನಾವು ನಡ್ಕೊಂಡು ಹೋದ್ವಿ, ಗಾಡಿನೂ ಹೋಗುತ್ತೆ, ಅಲ್ಲಿ ಜಾಗ ಇದೆ ಗಾಡಿ ಹೋಗೋಷ್ಟು. ಆದರೆ ನಾನು ಸ್ಕೂಟಿ ಓಡಿಸ್ಕೊಂಡು ಎಲ್ಲರನ್ನೂ ಕರ್ಕೊಂಡು ಹೋಗೋಕ್ಕಾಗೋದಿಲ್ಲಲ್ಲ, ಹಾಗಾಗಿ ನಾವು ನಡ್ಕೊಂಡು ಹೋದ್ವಿ. ಅಲ್ಲೇನು ಕಾಣಿಸ್ತಿದೆ ಅಲ್ವಾ, ಅದು ತೇರು, ನಮ್ಮೂರಿಂದ ಅದೇ ದೇವಸ್ಥಾನ ತೇರು. ಹಾಗೆ ಇಲ್ಲೇನು ಕಾಣಿಸ್ತಿದೆ ಅಲ್ಲ, ಇದು ನಮ್ಮೂರಲ್ಲಿರೋ ರೈಲ್ವೆ ಸ್ಟೇಷನ್. ನಮ್ಮೂರಲ್ಲಿ ರೈಲ್ವೆ ಸ್ಟೇಷನ್ ಕೂಡ ಇದೆ. ಇದು ಮಠದ ತೇರು. ಜಾತ್ರೆ ಸಮಯದಲ್ಲಿ ಇದನ್ನು ಎಲ್ಲ ತೇರೆಲ್ಲ ಎಳೀತಾರೆ. ಸಿದ್ದೇಶ್ವರ ಸ್ವಾಮಿ ಮಠ, ನಾವು ಮದುವೆ ಆಗಿದ್ದ ಮಠ, ನಾವು ಮದುವೆ ಆದಂಥ ಸ್ಥಳ ಕೂಡ ಇದೆ. ಹಾಗಾಗಿ ನನಗೆ ತುಂಬಾ ಇಷ್ಟ. ಅದಷ್ಟೇ ಅಲ್ಲದೆ ನನ್ನ ಹಸ್ಬೆಂಡ್ ಅವರ ಅಪ್ಪನಿಗೂ ಈ ಮಠ ಅಂದರೆ ಎಲ್ಲ ತುಂಬಾ ಇಷ್ಟ. ಈ ಮಠದಲ್ಲಿ ಏನಾದರೂ ಫಂಕ್ಷನ್ ಆದರೆ ಅಥವಾ ಏನಾದರೂ ಪೂಜೆಗಳೆಲ್ಲ ಇದ್ದರೆ ಅವರು ಇಲ್ಲೇ ಇದ್ದುಬಿಡ್ತಾಯಿದ್ರು, ಮನೆಗೆ ಸರಿಯಾಗಿ ಬರ್ತಿರಲಿಲ್ಲ ಅಂತೆ. ಇದನ್ನು ನಮ್ಮ ಅಜ್ಜಿ ನಮ್ಮಮ್ಮ ಎಲ್ಲ ನಮ್ಗೆ ಹೇಳಿದ್ದು, ನಮಗೂ ಗೊತ್ತಿರಲಿಲ್ಲ.
ಆನಂತರ ತುಂಬಾ ಸ್ಪೇಸಿಯಸ್ ಆಗಿದೆ ತುಂಬ. ಆ ಮಠ ಎಲ್ಲಿದೆ ಅಂದರೆ ಸುತ್ತ ಬರೀ ಗದ್ದೆಗಳು, ಹೊಲಗಳೇ ಇದೆ. ಹಾಗಾಗಿ ಅಲ್ಲಿ ಹೋದರೆ ತುಂಬ ಸ್ವಲ್ಪ ಹೊತ್ತು ಕೂತ್ಕೊಂಡು ಆರಾಮಾಗಿ ಹೋಗೋಣ ಅಂತೇಳಿ ಅನಿಸುತ್ತೆ. ಇದೇ ಇವರು ಸಾಧು ಅಜ್ಜ ಅಂತೇಳಿ ಹೇಳಿದ್ನಲ್ಲ, ಇವರೇ ಅದು. ಇವ್ರನ್ನ ಅಲ್ಲಿ ಒಳಗಡೆ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿ ನಮ್ಮೂರಲ್ಲಿ ಕೂಡ ಈ ಮಠದ ಜಾತ್ರೆಯನ್ನು ತುಂಬಾ ಚೆನ್ನಾಗಿ ಆಚರಿಸ್ತಾರೆ. ತೇರೆಲ್ಲ ಇದೆ ಅಲ್ವಾ, ತೇರೆಲ್ಲ ಎಳೆಯೋದು, ಹಾಗೆ ರಾತ್ರಿ ಎಲ್ಲ ಪ್ರವಚನ ಮಾಡೋದು, ಹಾಡು ಭಜನೆ ಅಂತೇಳಿ ಅದು ತುಂಬಾ ಚೆನ್ನಾಗಿರುತ್ತೆ. ನಾನು ಕೂಡ ಒಂದು ವರ್ಷ ಈ ಮಠದ ಜಾತ್ರೆಗೆ ಬಂದಿದ್ದೆ, ಹಾಗಾಗಿ ಗೊತ್ತು. ನನ್ನ ಮಗಳು ನೋಡಿ ಅದು ದೇವಸ್ಥಾನದ ಗಂಟೆನ ಬಾರಿಸ್ತೀನಿ ಅಂತೇಳಿ ಜಗಳ ಮಾಡ್ತಾಯಿದ್ಲು. ಅದಕ್ಕೆ ನನ್ನ ತಮ್ಮ ಎತ್ತಿ ಗಂಟೆ ಹೊಡಿಲಿ ಅಂತೇಳಿ ಹೊಡಿಸ್ತಾ ಇದ್ದ. ಹಾಗೆ ನನ್ನ ಮಗಳಿಗಂತೂ ಅಲ್ಲಿ ಆಟ ಆಡೋದಕ್ಕೆ ಅಂತೇಳಿ ತುಂಬಾ ಸ್ಪೇಸ್ ಇರೋದ್ರಿಂದ ಒಂದು ನಮ್ಮ ಹತ್ರ ಕೂರ್ತಾನೆ ಇರಲಿಲ್ಲ ಅವಳು. ಆ ಲಂಗ ಅಂಗಿ ಹಾಕ್ಕೊಂಡು ಫುಲ್ ಇಡೀ ಮಠ ಫುಲ್ ಸುತ್ತಾಡ್ತಾ ಇದ್ಲು. ಅವಳಿಗಂತೂ ಫುಲ್ ಖುಷಿ ಆಗಿಬಿಟ್ಟಿದೆ, ಯಾಕಂದರೆ ನೆಲ ಎಲ್ಲ ತುಂಬ ಚೆನ್ನಾಗಿದೆ ಅಲ್ವಾ, ಅವಳಿಗೆ ಓಡಾಡೋಕ್ಕೆ ಬೀಳಲ್ಲ ಏನಿಲ್ಲ ಅಲ್ವಾ, ಹಾಗಾಗಿ ತುಂಬಾ ಖುಷಿಯಾಗಿಬಿಟ್ಟಿದ್ಲು. ಹಾಗೆ ನೋಡಿ ಅಲ್ಲಿರುವಂಥ ಅಕ್ಕಿ ಕಾಳನ್ನ ತೆಗೆದು ತಿನ್ನೋದಕ್ಕೆ ಅಂತೇಳಿ ಪ್ಲ್ಯಾನ್ ಮಾಡಿದ್ಲು. ಅಂತ ನಾವು ಹೋದ್ವಿ ಅಲ್ಲ, ಹಾಗಾಗಿ ಅವಳ ಪ್ಲ್ಯಾನ್ ಸಕ್ಸಸ್ ಆಗಲಿಲ್ಲ. ಹೀಗೆ ಏನಾದರೂ ಸಿಕ್ಕಿದ್ದನ್ನೆಲ್ಲ ಪಟ್ಟ ಬಾಯಿಗೆ ಹಾಕೋತಾಳೆ. ಆದರೂ ಕಡಿಮೆ ಅಷ್ಟು ಹಾಗೆ ಅಂತೇಳಿ ಎಲ್ಲನೂ ಬಾಯಿಗೆ ಹಾಕ್ಕೊಳ್ಳೋದಿಲ್ಲ. ಆದರೆ ಈಗೀಗ ಸ್ವಲ್ಪ ಮಣ್ಣಲ್ಲೆಲ್ಲ ಆಡ್ತಿದ್ರೆ ಮಣ್ಣೆಲ್ಲ ತೆಗೆದು ಬಾಯಿಗೆ ಹಾಕ್ಕೊಳ್ಳೋದು ಶುರು ಶುರು ಮಾಡಿದ್ದಾಳೆ. ಯಾರೂ ಇಲ್ಲ ಅಂದರೆ ಪಟ್ಟ ಬಾಯಿಗೆ ಹಾಕ್ಕೊಳ್ತಾಳೆ, ಯಾರಾದರೂ ಇದ್ದರೆ ಅಷ್ಟಿಲ್ಲ. ತುಂಬಾ ಚೆನ್ನಾಗಿತ್ತು. ಹೇಗಾದರೂ ಹೊರಗಡೆ ಹೋದಾಗ ನನ್ನ ಮಗಳೇನಾದ್ರು ನನ್ನ ಕೈ ಬಿಟ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದರೆ, ಅವಳು ಎಂಜಾಯ್ ಮಾಡ್ತಾ ಇದ್ದರೆ ಸಾಕು, ನನಗೆ ಅದೊಂಥರ ಓಕೆ ಈ ಏನು ಟ್ರಾವೆಲ್ ಮಾಡಿದೆ ತುಂಬಾ ಚೆನ್ನಾಗಿತ್ತು ಅಂತ ಅನಿಸ್ಬಿಡುತ್ತೆ. ಅವಳು ಏನಾದರೂ ಸ್ವಲ್ಪ ಕಿರಿಕಿರಿ ಮಾಡೋದು, ಹಠ ಮಾಡೋದು, ಆ ಥರ ಇರಿಟೇಟ್ ಮಾಡ್ಕೊಳ್ಳೋದೆಲ್ಲ ಮಾಡಿದ್ರೆ ನನಗೆ ಅಯ್ಯೋ ದೇವರೇ ಯಾಕಾದರೂ ಊರಿಗೆ ಹೋದೆ ಅಂತೇಳಿ ಅನಿಸ್ಬಿಡುತ್ತೆ. ಆದರೆ ಈ ಸಲ ಅವಳು ಮಾತ್ರ ಅಲ್ಲ, ನಾನು ಕೂಡ ಹ್ಯಾಪಿಯಾಗಿದ್ದೆ. ಯಾಕಂದರೆ ಊರಿನ ವಾತಾವರಣ ಇರ್ಬೋದು, ಮತ್ತು ಹಬ್ಬದ ವಾತಾವರಣ ಅಲ್ಲ, ಹಬ್ಬಕ್ಕೋಸ್ಕರ ಊರಿಗೆ ಹೋಗಿದ್ದೆ ಅಲ್ಲ, ಹಾಗಾಗಿ ತುಂಬಾ ಖುಷಿಯಾಗಿತ್ತು. ಅದರಲ್ಲೂ ನಾನು ನಂಗೆ ನೆನಪಿರೋ ಹಾಗೆ ಊರಲ್ಲಿ ಇದೇ ಮೊದಲನೇ ದೀಪಾವಳಿನೆಲ್ಲ ಆಚರಿಸಿದ್ದು. ಹಾಗೆ ಇಲ್ಲಿ ನಮ್ಮ ಹಸ್ಬೆಂಡ್ ಮನೆಗೂ ಎಲ್ಲ ಬಂದೆ ಅಲ್ವಾ, ಅಲ್ಲಿ ಎಲ್ಲ ಜನರೊಟ್ಟಿಗೆಲ್ಲ ಮಾತಾಡಿ ಎಲ್ಲ ಖುಷಿ ಆಯಿತು. ನಮ್ಗೆ ಆ್ಯಕ್ಚುಲಿ ಊರಿಗೆ ಹೋಗೋದು ಅಂದ್ರೇ ತುಂಬ ಇಷ್ಟ. ಅದರಲ್ಲೂ ಈ ಸಲ ಊರಿಗೆ ಹೋದಾಗ ಹುಣಸೆ ಹಣ್ಣೆಲ್ಲ ಬಿಟ್ಟಿತ್ತು. ಹಾಗಾಗಿ ನನ್ನ ತಮ್ಮ ನೋಡಿ ಹುಣಸೆ ಹಣ್ಣು ಬೇಕು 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 ಅಂತೇಳಿ ಕಿತ್ಕೊಂಡು ಕಿತ್ಕೊಂಡು ಬರ್ತಾಯಿದ್ದ. ಅವನಷ್ಟೇ ಅಲ್ಲ, ನಮ್ಮಮ್ಮನೂ ಕೂಡ ಅದು ಹುಣಸೆ ಹಣ್ಣಿಂದು ಏನೋ ಒಂಥರ ಚಟ್ನಿ ಅಂತೆ, ಅದನ್ನು ತಿನ್ನೋ ಆಸೆ ಆಗಿತ್ತು ಅವರಿಗೂ. ಹಾಗಾಗಿ ಸ್ವಲ್ಪ ತುಂಬಾ ಹುಣಸೆ ಹಣ್ಣೆಲ್ಲ ತೊಗೊಂಡು ಬಂದು ಅದನ್ನು ಕ್ಲೀನ್ ಮಾಡಿ ಕಲ್ಲಲ್ಲಿ, ನಮ್ಮ ಮನೇಲಿ ಕಲ್ಲಿದೆ, ಹಾಗಾಗಿ ಆ ಕಲ್ಲಲ್ಲಿ ಸರಿ ಕುಟ್ಟಿ ಉಪ್ಪೆಲ್ಲ ಹಾಕಿ ಕುಟ್ಟಿ ಅದಕ್ಕೆ ಏನೇನೋ ಮಾಡಿ ಒಗ್ಗರಣೆ ಎಲ್ಲ ಕೊಟ್ಟರು. ತುಂಬಾ ಟೇಸ್ಟಿಯಾಗಿತ್ತು. ಕಾಯಿ, ಅದು ಕಾಯಿ ಹುಣಸೆ ಹಣ್ಣಿನ ಚಟ್ನಿ ಥರ. ನೋಡಿ ನನ್ನ ಮಗಳು ಮೇಲ್ಗಡೆ ಬಂದು ಯಾವ ಥರ ಆಟ ಆಡ್ತಿದ್ದಾಳೆ ಅಂತೇಳಿ. ನಮ್ಮ ಮನೆ ಮುಂದೆ ಅಷ್ಟೊಂದೇನು ಜಾಗ ಇಲ್ಲ, ಹಾಗಾಗಿ ಟೆರೆಸ್ ಮೇಲೆ ಹೋದರೆ ಅಲ್ಲಿ ಸ್ವಲ್ಪ ಜಾಗ ಇದೆ, ಹಾಗಾಗಿ ಅಲ್ಲಿ ಆಟ ಆಡ್ತಿದ್ದಾಳೆ. ಇವಳು ಸ್ವಲ್ಪ ಇಲ್ಲಿ ನಮ್ಮ ಸುರತ್ಕಲ್ಲಲ್ಲಿರೋ ಮನೇಲಿ ಸ್ವಲ್ಪ ಸ್ಲ್ಯಾಬಲ್ಲಿ ಸ್ವಲ್ಪ ಸ್ಲ್ಯಾಬ್ ಮೇಲೆ ಅದು ದಂಡೆ ಏನಿದೆ ಹೈಟ್ ಇಲ್ಲ. ಆದರೆ ಇಲ್ಲಿ ನಾವೇ ಬಗ್ಗಿ ನೋಡಿದ್ರೂ ಬೀಳೋದಿಲ್ಲ, ಯಾಕಂದರೆ ನಮಗೇನೆ ಹೊಟ್ಟೆ ಎದೆಯವರೆಗೂ ಬರುತ್ತೆ ಮೇಲ್ಗಡೆ ಸ್ಲ್ಯಾಬ್ದು. ಆನಂತರ ನಾವು ಸಂಜೆ ಬಸ್ ಸಿಗೋದಿಲ್ಲ ಅಂತೇಳಿ ಗೊತ್ತಿತ್ತಲ್ವ, ಹಾಗಾಗಿ ನಾವು ಟ್ರೈನಿಗೆ ಹೋಗೋಣ ಅಂತೇಳಿ ಟ್ರೈನಿಗೆ ಹೊರಟ್ವಿ.
ನಮ್ಮೂರಿಂದ ಏನು ಟ್ರೈನ್ ಇದೆ ಅಲ್ವಾ, ಅಲ್ಲಿಂದ ಡೈರೆಕ್ಟಾಗಿ ಬರೋದಿಲ್ಲ. ನಮ್ಮೂರಲ್ಲಿ ಮಂಗಳೂರಿಗೆ ಬರುವಂಥ ಬಸ್ಸು ಸ್ಟಾಪ್ ಇಲ್ಲ ಅಂತೆ. ಹಾಗಾಗಿ ಅಲ್ಲಿಂದ ನಾವು ಇನ್ನೊಂದು ಊರಿಗೆ ಹೋಗಬೇಕು. ಅಲ್ಲಿಂದ ಅಲ್ಲಿಗೆ ಬರುತ್ತೆ ಅದು. ನಮ್ಮೂರಿಂದ ಸ್ವಲ್ಪನೇ ದೂರ, ತುಂಬ ದೂರ ಇಲ್ಲ, ಒಂದು 2 ನಿಮಿಷಕ್ಕೆಲ್ಲ ಆ ಊರು ಬಂದುಬಿಡುತ್ತೆ. ಅಲ್ಲಿಂದ ನಾವು ಮಂಗಳೂರು ಎಕ್ಸ್ಪ್ರೆಸ್ನ ನಾವು ಹತ್ಕೊಂಡು ಬರ್ಬೋದು. ನಮ್ಮೂರಿಂದ ಹೋಗೋದಂಥ ಟ್ರೈನಲ್ಲಿ ಏನೂ ರಶ್ ಇರಲಿಲ್ಲ, ತುಂಬಾ ಫ್ರೀಯಾಗಿ ಆರಾಮಾಗಿ ಬಂದ್ವಿ. ಆದರೆ ಅಲ್ಲಿಂದ ಮಂಗಳೂರು ಎಕ್ಸ್ಪ್ರೆಸ್ ಹತ್ತಿದ್ವಲ್ಲ, ಆ ಇದರಲ್ಲಂತೂ ಸೀಟಲ್ಲ, ಸೀಟ್ ಬಿಡಿ, ಕೆಳಗಡೆ ನಿಂತ್ಕೊಂಡು ಹೋಗ್ತೀನಿ ಅಂದರೂ ಜಾಗ ಇಲ್ಲ. ಬಸ್ ಅಂದರೆ ಬಸ್ಗಿಂತ ಕಡೆಯಾಗಿ ಟ್ರೈನ್ ಇತ್ತು. ಆದರೆ ಹಾಸನ ಬಂದಮೇಲೆ ತುಂಬ ಜನ ಇಳ್ಕೊಂಡ್ರು. ಆ ನಂತರ ನಮಗೆ ಸ್ವಲ್ಪ ಓಕೆ ಓಕೆ ಅಂತೇಳಿ ಅನ್ನಿಸ್ತು. ಮಗುನೆಲ್ಲ ಕರ್ಕೊಂಡು ಹೋಗ್ತಿರ್ತೀವಲ್ವ, ಒಂಥರ ಹರ್ಟ್ ಆಗುತ್ತೆ. ಯಾಕಂದರೆ ಮಗು ಕಂಫರ್ಟೇಬಲ್ ಇರಬೇಕಲ್ವ, ನಾವು ಕಂಫರ್ಟೇಬಲ್ಗಿಂತ. ಇದು ಸುಬ್ರಹ್ಮಣ್ಯದಲ್ಲಿರುವಂಥ ವ್ಯೂ ಎಷ್ಟು ಚೆನ್ನಾಗಿದೆ ಅಂದರೆ, ನಾವು ರಾತ್ರಿಯೇ ಆ ರಶ್ ಎಲ್ಲ ನೋಡಿ ನಮ್ಗೆ ಊಟನೂ ಹೋಗಿರಲಿಲ್ಲ, ಏನಿಲ್ಲ, ಒಂದು ಗುಟುಕು ನೀರು ಸಮೇತ ಕುಡ್ದಿರಲಿಲ್ಲ. ಅದರಲ್ಲಿ ನಂಗೆ ರಾತ್ರಿ ಗ್ಯಾಸ್ಟ್ರಿಕೆಲ್ಲ ಆಗಿ ಹೊಟ್ಟೆ ಎಲ್ಲ ನೋವು ಸ್ಟಾರ್ಟ್ ಆಗಿಬಿಟ್ಟಿತ್ತು. ಹಾಗಾಗಿ ರಾತ್ರಿ ಏನು ತಿಂದೆ ಹಾಗೆ ಇದ್ವಿ ಅಲ್ವಾ. ಯಾವಾಗ ಬೆಳಕಾಗುತ್ತೋ, ಯಾವಾಗ ಯಾವ್ದಾದ್ರು ಸ್ಟೇಷನ್ ಬಂದು ನಿಲ್ಲಿಸಿ ನಾವು ತಿಂಡಿ ತೊಗೊಂಡು ತಿಂತೀವೋ ಅಂತೇಳಿ ಅನಿಸ್ಬಿಟ್ಟಿತ್ತು. ಆದರೆ ಈ ಸುಬ್ರಹ್ಮಣ್ಯ ಘಾಟ್ ಏನಾಗಿದ್ರ ಇದಿದೆ ಅಲ್ವಾ, ಅದು ಇದರಲ್ಲಿ ಕಾಡಲ್ಲಿ ಒಂದು ಬರುತ್ತೆ ಅಲ್ವಾ ಟ್ರೈನ್ ಘಾಟಲ್ಲಿ, ಅಲ್ಲಿ ಎಲ್ಲೂ ಸ್ಟಾಪೇ ಇಲ್ಲ. ಸ್ಟಾಪ್ ಇದ್ರೂ ಅಲ್ಲಿ ಏನೂ ಸಿಗೋದಿಲ್ಲ. ಹಾಗಾಗಿ ಅದನ್ನು ದಾಟಿ ತುಂಬ ಹೊತ್ತು ನಾವು ಬರಬೇಕಾಯ್ತು. ಅದಾದಮೇಲೆ ಕೊನೆಗೂ ಬಂದು ತಿಂಡಿ ಎಲ್ಲ ತಿಂದ್ಕೊಂಡು ಬಂದ್ವಿ. ಚೆನ್ನಾಗಿತ್ತು ಟ್ರೈನ್ ಜರ್ನಿ. ಆದರೆ ಟ್ರೈನಲ್ಲಿ ಹೋಗಬೇಕಾದ್ರೆ ನಾವು ಬುಕ್ ಮಾಡ್ಕೊಂಡು ಹೋಗಬೇಕಷ್ಟೆ. ಬುಕ್ ಮಾಡ್ಕೊಂಡು ಹೋದರೆ ಟ್ರೈನಲ್ಲಿ ಏನೂ ರಗಳೆ ಇಲ್ಲದೆ ಹೋಗ್ಬೋದು. ಅದರಲ್ಲೂ ಅಲ್ಲಿ ಟ್ರೈನಲ್ಲಿ ಬಂದವರು ತುಂಬ ಜನ ಹೇಳ್ತಾಯಿದ್ರು, ಯಾವಾಗಲೂ ನಾವು ಬರಬೇಕಾದ್ರೆ ಇಷ್ಟೊಂದು ಟ್ರೈನ್ ರಶ್ ಇರೋದಿಲ್ಲ, ದೀಪಾವಳಿಗೆ ಅಂತೇಳಿ ತುಂಬ ಜನ ಬಂದಿದ್ದಾರೆ, ಹಾಗಾಗಿ ದೀಪಾವಳಿ ಸೀಸನ್ ಅಂತೇಳಿ ರಶ್ ಆಗಿರ್ಬೋದು ಅಷ್ಟೇ ಅಂತ ಹೇಳಿ ಹೇಳಿದರು. ಆದರೆ ನಮ್ಮ ರೈಲ್ ಮತ್ತು ಬಸ್ ರಾಮಾಯಣ ಇದಾಗಿತ್ತು. ಸೇಫಾಗಿ ಬಂದು ನಮ್ಮ ಮನೆ ನಾವು ತಲುಪಿದ್ವಿ. ನಾವು ಈ ಸಲ ಊರಿಗೆ ಹೋಗಿ ತುಂಬಾ ಎಂಜಾಯ್ ಮಾಡಿದ್ವಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. Thank you.